ರಾಜ್ಯದಲ್ಲಿ ನಡೆದ ಸಿಇಟಿ ಪರೀಕ್ಷೆಯ ಎಲ್ಲಾ 4 ವಿಷಯಗಳಲ್ಲೂ ಸಿಲೆಬಸ್ನಿಂದ ಹೊರತಾದ ಪ್ರಶ್ನೆಗಳು ಪ್ರತ್ಯಕ್ಷಗೊಂಡಿರುವುದು ದೊಡ್ಡ ಮಟ್ಟದ ವಿವಾದಕ್ಕೆ ಕಾರಣವಾಗಿದೆ. ಪರೀಕ್ಷೆ ಬರೆದ 3 ಲಕ್ಷ ವಿದ್ಯಾರ್ಥಿಗಳು ಚಿಂತೆಗೀಡಾಗಿದ್ದು ಆತಂಕದಲ್ಲಿದ್ದಾರೆ. ಅವರ ಶೈಕ್ಷಣಿಕ ಭವಿಷ್ಯವೇ ಅತಂತ್ರ ಸ್ಥಿತಿಯಲ್ಲಿದೆ. ಸರ್ಕಾರ ತಕ್ಷಣ ಮಧ್ಯಪ್ರವೇಶಿಸಿ ಪರೀಕ್ಷಾರ್ಥಿಗಳ ಭಯ ಹೋಗಲಾಡಿಸುವ ಕೆಲಸ ಮಾಡಬೇಕು ಎಂದು ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಅರುಣ್ ಶಹಾಪುರ ಹೇಳಿದ್ದಾರೆ. ಇವರು ಪುತ್ತೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಚುನಾವಣೆಯ ಒತ್ತಡದಲ್ಲಿರುವ ಪಕ್ಷಗಳು ವಿದ್ಯಾರ್ಥಿಗಳ ಸಮಸ್ಯೆ ಆಲಿಸುವ ಸ್ಥಿತಿಯಲ್ಲಿಲ್ಲ, ಸರ್ಕಾರ ಸತ್ತಂತಿದೆ. ಮತ್ತೊಂದು ಕಡೆ ಕೆಇಎ ಕಾರ್ಯನಿರ್ವಾಹಕ ನಿರ್ದೇಶಕಿ ರಮ್ಯಾ ಅವರ ಉಡಾಫೆಯ ಉತ್ತರ ನೀಡ್ತಾ ಇದ್ದಾರೆ. ಅವರನ್ನ ತಕ್ಷಣ ಹುದ್ದೆಯಿಂದ ಅಮಾನತು ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ.
ಮೊನ್ನೆ ಮತ್ತು ನಿನ್ನೆ 2 ದಿನಗಳ ಕಾಲ ಸಿಇಟಿ ಪರೀಕ್ಷೆ ನಡೆದಿದೆ. NCERTಯ ಪಠ್ಯಕ್ರಮ ಹಾಗೂ ಕರ್ನಾಟಕದ PU ಬೋರ್ಡಿನ ಪಠ್ಯಕ್ರಮ ಆಧಾರಿತವಾಗಿ ಪರೀಕ್ಷೆ ನಡೆಸಬೇಕಾಗಿತ್ತು. ಆದರೆ KEAಯಿಂದ ನಡೆದಿರುವಂಥ ಈ ಸಿಇಟಿ ಪರೀಕ್ಷೆಯಲ್ಲಿ ಎಲ್ಲ ಸಬ್ಜೆಕ್ಟ್ಗಳು physics, chemistry, mathematics and biology ಅಷ್ಟೂ ಪರೀಕ್ಷೆಗಳಲ್ಲಿ ಔಟ್ ಆಫ್ ಸಿಲೆಬಸ್ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಒಂದು ಪರೀಕ್ಷೆ 60 ಅಂಕಗಳ ಪರೀಕ್ಷೆ ಇರುತ್ತೆ. ಪ್ರತಿಯೊಂದು ಸೇರಿದ್ರೆ ಹತ್ತತ್ರ 50ರಷ್ಟು, 54 ಅನ್ಸುತ್ತೆ, 54ರಷ್ಟು ಔಟ್ ಆಫ್ ಸಿಲೆಬಸ್ ಪ್ರಶ್ನೆಗಳು ಬಂದಿದೆ. 54 questions all together.
ಎಲ್ಲ ಸಬ್ಜೆಕ್ಟ್ಗಳು ಸೇರಿ.
ಒಂದರಲ್ಲಿ 60, ಒಂದು ಮ್ಯಾಥಮೆಟಿಕ್ಸು 10 ಪ್ರಶ್ನೆಗಳು ತಪ್ಪಾಗಿ ಬಂದಿದೆ, 11, ಬೇರೆ 10, ಈ ರೀತಿ ಇದೆ.
ಮ್ಯಾಥಮೆಟಿಕ್ಸ್ 11, ಬಯಾಲಜಿ 10.
ನಾನು ಡೀಟೇಲ್ಸ್ ಕೊಡ್ತೇನೆ ನಿಮಗೆ. ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಆಗ್ರಹ ಮಾಡೋದೇನು ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಇದೆಯೋ ಇಲ್ಲೋ ಅನ್ನೋಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಲೋಕಸಭೆಗೆ ಚುನಾವಣೆ ನಡೀತಿರೋದ್ರಿಂದ ಕರ್ನಾಟಕದಲ್ಲಿ ಕೋಡ್ ಆಫ್ ಕಂಡಕ್ಟ್ ಇರ್ಬೋದು, ಆದರೆ ಆಡಳಿತ ನಡೆಸೋಕ್ಕೇನು ಸಮಸ್ಯೆ ಇಲ್ಲ. ಸರ್ಕಾರ ಸತ್ತೋಗಿದೆ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗಿದೆ. 2 ದಿನದಿಂದ ಕರ್ನಾಟಕದ ಎಲ್ಲ ಮಾಧ್ಯಮಗಳು ಫ್ರಂಟ್ ಪೇಜಲ್ಲಿ ಈ ಪ್ರಶ್ನೆ ಎತ್ತಿದ್ದಾರೆ. ಹತ್ತತ್ರ 3,27,000 ಜನ ಅಪ್ಲಿಕೇಶನ್ ತುಂಬಿದ್ರು ಸಿಇಟಿ ಪರೀಕ್ಷೆಗಾಗಿ. 3,05,000 ಜನ ಮಕ್ಕಳು ಪರೀಕ್ಷೆ ಬರೀತಿದ್ದಾರೆ ಅಂದಾಜು.